ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿಯೂ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರು ನೀಡಿದಂತಹ ಸುಂದರವಾದ ಕನಸಿನ ನಿಮಿತ್ತ ಯೋಸೇಫನ ಜೀವನದಲ್ಲಿ ಅಲೆಗಳಂತೆ ಎದ್ದಂತಹ ಸಹೋದರರೆಂಬ ಶತ್ರುಗಳು, ಅಲೆಗಳಂತೆ ಎದ್ದಂಥ ಗುಂಡಿ, ಸೆರೆ, ದಾಸತ್ವ, ಬಂಧನ, ಇವು ಯಾವುದು ದೇವರ ಪ್ರಣಾಳಿಕೆಯನ್ನು ಹಾಗೂ ಯೋಸೇಫನ ಕನಸನ್ನು ನಾಶ ಮಾಡಲಿಲ್ಲ. ಹಾಗೂ ಯೋಸೇಫನ ಜೀವನದಲ್ಲಿ ಎದ್ದಂಥ ಅಲೆಗಳು ಯೋಸೇಫನ ಜೀವನವನ್ನು ಮುಳುಗಿಸಲಿಲ್ಲ. ಬದಲಾಗಿ ಈ ಅಲೆಗಳ ಮಧ್ಯದಲ್ಲೇ ಯೋಸೇಫನು ಉನ್ನತವಾಗಿ ಉನ್ನತ ಸ್ಥಾನದಲ್ಲಿ ಎದ್ದು ನಿಂತುಕೊಳ್ಳುವಂತೆ ಮಾಡಿದವು. ಯಾಕೆಂದರೆ ಈ ಅಲೆಗಳ ಮಧ್ಯದಲ್ಲೂ ದೇವರ ಹಸ್ತ ಯೋಸೇಫನಿಗೆ ಸಹಾಯಕವಾಗಿತ್ತು. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ನನ್ನ ನಿನ್ನ ಜೀವನದಲ್ಲೂ ಇವತ್ತು ಎದ್ದಿರುವಂತಹ ಈ ಅಲೆಗಳು ನಮ್ಮನ್ನು ಮುಳುಗಿಸಲಿಕ್ಕೆ ಅಲ್ಲ, ಹಾಗೂ ದೇವರ ಪ್ರಣಾಳಿಕೆ ಹಾಗೂ ನಮ್ಮ ಕನಸುಗಳನ್ನು ನಾಶ ಮಾಡಲಿಕ್ಕೆ ಈ ಅಲೆಗಳು ಎದ್ದಿಲ್ಲ. ಅಲೆಗಳಂತೆ ಎದ್ದಿರುವಂತಹ ಶ್ರಮಗಳು, ಹೋರಾಟಗಳಿಗೆ ದೇವರ ಪ್ರಣಾಳಿಕೆಯನ್ನು ಮುಟ್ಟಲಿಕ್ಕೂ ಶಕ್ತಿ ಇಲ್ಲ, ಸಾಮರ್ಥ್ಯವಿಲ್ಲ. ನಮ್ಮ ಕನಸುಗಳನ್ನು ನಾಶ ಮಾಡಲಿಕ್ಕೂ ಅವುಗಳಿಗೆ ಸಾಧ್ಯವಿಲ್ಲ. ಬದಲಾಗಿ ಈ ಅಲೆಗಳ ಮಧ್ಯದಲ್ಲೇ ನಾನು ನೀನು ಸಹ ಉನ್ನತವಾಗಿ ಎದ್ದು ನಿಂತುಕೊಳ್ಳುತ್ತೇವೆ. ಯಾಕೆಂದರೆ ಯೋಸೇಫನಿಗೆ ಸಹಾಯಕವಾದಂಥ ಅದೇ ದೇವರ ಹಸ್ತ ನಮ್ಮ ಸಹಾಯಕ್ಕಾಗಿ ನಮ್ಮ ಮೇಲೂ ಇರುವಾಗ ಯಾವ ಅಲೆಗಳು ನಮ್ಮನ್ನು ಮುಳುಗಿಸುವುದಿಲ್ಲ. ಬದಲಾಗಿ ಈ ಅಲೆಗಳ ಮಧ್ಯದಲ್ಲೂ ನಾನು ನೀನು ಉನ್ನತ ಉನ್ನತವಾಗಿ ಎದ್ದು ನಿಂತುಕೊಳ್ಳುವಂತೆ ಮಾಡುತ್ತದೆ ಆ ದೇವರ ಹಸ್ತ. ಉನ್ನತ ಸ್ಥಾನವನ್ನು ಅಲಂಕರಿಸುವಂತೆ ಮಾಡುತ್ತದೆ ಆ ದೇವರ ಹಸ್ತ. ಆದ್ದರಿಂದ ಸಹೋದರ ಸಹೋದರಿ, ಅಂಜದೆ, ಅಳುಕದೆ, ಕೆಚ್ಚೆದೆಯಿಂದ ಮುಂದೆ ಮುಂದೆ ಸಾಗೋಣವ.